ಶ್ರೀರಾಮ ಸೇನಾ ಮತ್ತು ದುರ್ಗಾಸೇನಾ ಬೆಂಗಳೂರು ನಗರ ಹಾಗೂ ಕ್ಷೇತ್ರದ ಪದಾಧಿಕಾರಿಗಳ ಪದಗ್ರಹಣ ರಾಜಾಜಿನಗರದ ಕುಮಾರವ್ಯಾಸ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜರಾಜೇಶ್ವರಿ ತಾಯಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀರಾಮಸೇನಾ ರಾಜ್ಯಾಧ್ಯಕ್ಷರಾದ ಶ್ರೀ ಗಂಗಾಧರ್ ಕುಲಕರ್ಣಿಜಿ, ಆಧ್ಯಾತ್ಮಿಕ ಗುರುಗಳಾದ ಬ್ರಹ್ಮಶ್ರೀ ಉಮಾಮಹೇಶ್ವರ ಗುರುಜಿ, ಅಧ್ಯಕ್ಷರಾದ ಎಸ್ ಭಾಸ್ಕರನ್, ಪ್ರಧಾನ ಕಾರ್ಯದರ್ಶಿಗಳಾದ ಸುಂದ್ರೇಶ್ ನರ್ಗಲ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಅಮರ್ನಾಥ್ ಮತ್ತು ಡಾಕ್ಟರ್ ಸೋಮಶೇಖರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಅರುಣ್ ಕುಮಾರ್ ನಾಯ್ಡು ಹಾಗೂ ಶ್ರೀರಾಮಸೇನೆಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಗಣ್ಯರಿಗೆ ಸನ್ಮಾನ ಮಾಡಿ ನೆರೆದಿದ್ದ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಮಹಾನಗರದ ಪದಾಧಿಕಾರಿಗಳ ಜವಾಬ್ದಾರಿಯ ಪದಗ್ರಹಣ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ಶ್ರೀರಾಮ ಸೇನೆಗೆ 20 ವರ್ಷ ಆಗಿದೆ. 20 ವರ್ಷದಿಂದ ನಾವು ಸಂಪ್ರದಾಯವನ್ನು ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ನಾವು ಎಲ್ಲ ಜವಾಬ್ದಾರಿಗಳನ್ನು ವಿಸರ್ಜನೆ ಮಾಡ್ತೀವಿ. ರಾಜ್ಯ ಮಟ್ಟದ ನಮ್ಮದು ಒಂದು ಅಭ್ಯಾಸ ವರ್ಗ ಆಗುತ್ತೆ. ಆ ಅಭ್ಯಾಸ ವರ್ಗದಲ್ಲಿ ರಾಜ್ಯ ಮಟ್ಟದ ಕಮಿಟಿ ಆಗುತ್ತೆ. ಅದಾದ ನಂತರ ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ನಾವು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಹೊಸಬರಿಗೆ ಜವಾಬ್ದಾರಿಯನ್ನು ಕೊಡ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಈ ಒಂದು ಅಭ್ಯಾಸ ವರ್ಗ, ಈ ಒಂದು ಬೈಠಕ್ ಆಗಿದೆ. ಇಡೀ ರಾಜ್ಯದಲ್ಲಿ 32 ಜಿಲ್ಲೆಗಳಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ಮಾಡ್ತೀವಿ. ಮುಖ್ಯವಾಗಿ ಈ ವರ್ಷ ಬಾಂಗ್ಲಾದೇಶದ ನುಸುಳುಕೋರರು ಕರ್ನಾಟಕದಲ್ಲೇನು ಹೊಕ್ಕಿದ್ದಾರೆ, ಇಡೀ ರಾಜ್ಯಕ್ಕೇನೆ ಕಂಟಕ ಆಗುವಂಥದ್ದೇನು ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಶ್ರೀರಾಮ ಸೇನೆ ಈ ಸಾರಿಯ ಅಜೆಂಡಾದಲ್ಲಿ ಬಾಂಗ್ಲಾ ಹಟಾವೋ, ಬಾಂಗ್ಲಾ ಮುಸಲ್ಮಾನೋಂ ಕೋ ಹಟಾವೋ, ಭಾರತ್ ಬಚಾವೋ ಅನ್ನುವಂಥ ಆಂದೋಲನಕ್ಕೆ ಈ ಸಾರಿ ನಾವು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಚಿಕ್ಕಮಗಳೂರಿನ ದತ್ತಪೀಠ ಕಳೆದ 25-30 ವರ್ಷದಿಂದ ಹಿಂದೂ ಸಂಘಟನೆಗಳ ಹೋರಾಟದಿಂದ ಇವತ್ತು ಯಶಸ್ಸಿನ ತುದಿಯಲ್ಲಿರುವಂಥ ಆ ಇಸ್ಲಾಮಿಕ್ ಕುರುಹುಗಳನ್ನು ತೆಗೆದುಹಾಕಿ ಹಿಂದೂ ಪೀಠ ಅಂತೇಳಿ ಘೋಷಣೆ ಮಾಡುವಂಥದ್ದು ಒಂದು ಆಂದೋಲನ ಇದೆ. ಅದು ಈ ಸಾರಿ ಈ ವರ್ಷ ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು ಈ ಸಾರಿಯ ನಮ್ಮ ರಾಜ್ಯದ ಸಮಿತಿಯಲ್ಲಿ ನಿರ್ಣಯ ಮಾಡಿದ್ದೀವಿ. ಬೆಂಗಳೂರಿಗೆ ಸಂಬಂಧಪಟ್ಟಾಗ ಹೇಳೋದಾದರೆ ಇಲ್ಲಿ ಬಾಂಗ್ಲಾ ನುಸುಳುಕೋರರ ಪ್ರಮಾಣ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸಾಕಷ್ಟು ಏರಿಯಾಗಳು ಇವತ್ತು ಅವರ ರಿಮೋಟ್ನಲ್ಲಿ ಹೋಗ್ತಾ ಇದೆ. ಪೊಲೀಸರು ಹೋಗ್ಲಿಕ್ಕಾಗಲ್ಲ ಅನ್ನೋಂಥ ಸ್ಥಿತಿ ಆ ಏರಿಯಾಗಳಲ್ಲಿ ನಿರ್ಮಾಣ ಆಗಿದೆ. ಅದನ್ನು ನಾವೀಗ ಆಲ್ರೆಡಿ 2-3 ದಿವಸದಿಂದ ಸರ್ವೆ ಮಾಡ್ತಾ ಇದ್ದೀವಿ. ದಾಖಲೆ ಸಮೇತ ನಾವು ಸರ್ಕಾರಕ್ಕೆ ಕೊಡೋರಿದ್ದೀವಿ, ಎಚ್ಚರಿಕೆಯನ್ನು ಕೊಡೋರಿದ್ದೀವಿ, ಗಡುವನ್ನು ಕೊಡೋರಿದ್ದೀವಿ. ಅಕಸ್ಮಾತ್ ಆ ಬಾಂಗ್ಲಾ ಮುಸಲ್ಮಾನ ನುಸುಳುಕೋರರನ್ನ ಹೊರಗಡೆ ಹಾಕಲಿಲ್ಲ ಅಂತಂದ್ರೆ ಶ್ರೀರಾಮ ಸೇನೆನೇ ನುಗ್ಗಿ ಅವ್ರನ್ನ ಒದ್ದು ಓಡಿಸ್ತೀವಿ ಅನ್ನುವಂಥದ್ದನ್ನು ಸಹ ಈ ಸರಿ ಆಂದೋಲನ ತಗೊಂಡಿದ್ದೀವಿ. ಬಹುಶಃ ದೊಡ್ಡ ಪ್ರಮಾಣದ ಆಂದೋಲನ ಈ ಸರಿ ಕರ್ನಾಟಕದಲ್ಲಿ ಈ ಬಾಂಗ್ಲಾದೇಶದ ವಿರುದ್ಧ ನಡೆಯೋದಿದೆ ಶ್ರೀರಾಮ ಸೇನೆಯಿಂದ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಶ್ರೀರಾಮ ಸೇನೆಯ ರಾಜ್ಯದ ಅಧ್ಯಕ್ಷರಾದಂತಹ ಶ್ರೀ ಗಂಗಾಧರ್ಜಿ ಕುಲಕರ್ಣಿಯವರಿಗೂ ಸಹ ನಾನು ಭಕ್ತಿಪೂರ್ವಕವಾಗಿ ನಮಿಸಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ವೇದಿಕೆಯ ಮೇಲೆ ಕುಳಿತಿರುವ ಗುರೂಜಿರವರೇ, ಅರುಣ್ ನಾಯ್ಡುರವರೇ, ನವೀನ್ ಸೇಠ್ರವರೇ ಹಾಗೂ ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ YD ಅಮರ್ನಾಥ್ರವರೇ ಹಾಗೂ ಸುಂದರೇಶ್ ನರ್ಗಲ್ರವರೇ. ಸುಂದರೇಶ್ ನರ್ಗಲ್ರವರು ಶ್ರೀರಾಮ ಸೇನೆಯ ಕರ್ನಾಟಕದ ದಕ್ಷಿಣ ಪ್ರಾಂತ್ಯದ ಲವ್ ಜಿಹಾದ್ ಮುಖ್ಯಸ್ಥರು ಮತ್ತು ಬೆಂಗಳೂರು ನಗರದ ಜನರಲ್ ಸೆಕ್ರೆಟರಿ. ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಕಾರ್ಯಕರ್ತರು, ಬಂಧು ಭಗಿನಿಯರು, ಅಣ್ಣ ತಮ್ಮಂದಿರು, ಹಿರಿಯರಿಗೆ ವಂದಿಸುತ್ತಾ ನಾನು ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇವತ್ತು ಸೆಪ್ಟೆಂಬರ್ 5 ಬೆಂಗಳೂರು ನಗರದ ಶ್ರೀರಾಮ ಸೇನೆಯ ಪದಗ್ರಹಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಹಿಂದೆ ಆಗಸ್ಟ್ 22ನೇ ತಾರೀಕು ಮಾಡಬೇಕು ಅಂತ ಹೇಳಿ ರಾಜ್ಯ ಕಮಿಟಿಯಲ್ಲಿ ನಿಶ್ಚಯ ಮಾಡಿಕೊಂಡಿದ್ದು, ಕಾರಣಾಂತರಗಳಿಂದ ಒಂದು 15 ದಿನಗಳವರೆಗೆ ಅದನ್ನು ಮುಂದಕ್ಕೆ ಹಾಕಬೇಕಾಗಿತ್ತು. ಇವತ್ತು ಆ ಕಾರ್ಯಕ್ರಮವನ್ನು.
ನಾವು ನಡೆಸ್ತಾ ಇದ್ದೇವೆ.
ಕಡೆ ಅಂಡ್ ಭಾಸ್ಕರಣ್ಣ ಅಂಡ್ ಸುಂದರೇಶ್ ನಾಲಗಲ್ ಅಂಡ್ ಅಮರ್ನಾಥ್ ಮತ್ತು ನವೀನ್ ಸೇಠ್ ಅಂಡ್ ನಾಯ್ಡು ಅವರೇ. ಸೊ ಹಾಗೆ ಈಗ ಹೊಸದಾಗಿ ನಿಯುಕ್ತಿಗೊಂಡಿರ್ತಕ್ಕಂಥ ಪದಾಧಿಕಾರಿಗಳ, ಶ್ರೀರಾಮ್ ಸೇನೆ ಮತ್ತು ದುರ್ಗಾ ಸೇನೆ ಪದಾಧಿಕಾರಿಗಳೇ, ಅಂದರೆ ವೇದಿಕೆ ಮುಂದೆ ಕೂತಿರ್ತಕ್ಕಂಥ ಜವಾಬ್ದಾರಿಯುತ ಸಂಘಟನಾ ಪದಾಧಿಕಾರಿ, ಸಂಘಟನೆಕಾರರೇ. ಆ್ಯಕ್ಚುಲಿ ಶ್ರೀರಾಮ್ ಸೇನೆ ಅಂತ ಹೇಳಿದ್ರೆ ಒಂದು ಆರ್ಡಿನರಿ, ಒಂದು ಸಾಮಾನ್ಯ ಸಂಘಟನೆ ಅಲ್ಲ, ಅದು ಜವಾಬ್ದಾರಿ ಇರ್ತಕ್ಕಂಥ ಸಂಘಟನೆ. ಹಾಗಾಗಿ ಬೇರೆ ಎಲ್ಲ ಸಂಘಟನೆಗೆ ಕಂಪೇರ್ ಮಾಡಿದ್ರೆ ಒಂದು ವಿಶೇಷವಾದ ಸಂಘಟನೆ ಅಂದ್ರೆ ಅದು ಶ್ರೀರಾಮ್ ಸೇನೆ. ಏಕೆಂದ್ರೆ ನಾವು ಎಲ್ಲ ಏನಿದ್ದೇವೆ, ಯಾವುದೇ ಕೆಲಸ ಮಾಡೋದು ಜವಾಬ್ದಾರಿಯಿಂದ ಕೆಲಸ ಮಾಡ್ತೇವೆ. ಇವತ್ತು ಸೊಸೈಟಿಗೋಸ್ಕರ ಈಗ purpose is more important than need ಅಂತೆ. ಓಕೆ, ಅವಶ್ಯಕತೆಗಿಂತ ಉದ್ದೇಶ ಮುಖ್ಯ ಅನ್ನೋದನ್ನು ಶ್ರೀರಾಮ್ ಸೇನೆ ತೋರಿಸ್ಕೊಟ್ಟಿದೆ. ಅವಶ್ಯಕತೆ ಎಲ್ರಿಗೂ ಇರುತ್ತೆ, ಬಟ್ ಒಂದು ಒಳ್ಳೆ ಉದ್ದೇಶದಿಂದ ಏನು ಕೆಲಸ ಮಾಡ್ತೇವೆ ಅದು ಮುಖ್ಯ. ಉದ್ದೇಶ ಅನ್ನೋದು ನಮ್ಗೆಲ್ರಿಗೂ ಮುಖ್ಯವಾಗಿರ್ಬೇಕು. ಹಾಗಾಗಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಏನ್ ಸಂಘಟನೆಯನ್ನು ಬೆಳೆಸ್ತಾ ಇದ್ದೇವೆ. ಓಕೆ, ಸದಾಕಾಲ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತ ಹೇಳ್ತಾ, ಓಕೆ, ಈ ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ. ನಾನು ಆಕ್ಚುಲಿ ಒಂದು 4 ಗಂಟೆಗೆ ಚೆನ್ನೈಗೆ ಹೋಗೋದಿದೆ, ಫ್ಲೈಟ್ ಇದೆ. ಹಾಗಾಗಿ thank you. ಮತ್ತೆ ಇನ್ನೊಂದ್ಸಲ ಏನೇ ನನ್ನಿಂದ ಸಹಕಾರ ಬೇಕಾದರೂ ನಿಮ್ಮ ಜೊತೆ ಇದ್ದೇನೆ.